ನಮಸ್ಕಾರ ಸ್ನೇಹಿತರೆ, ಒಂದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಸಿಕ್ಕುವಂತಹ ನಾನಾ ರೀತಿಯ ಗಡ್ಡೆ ಗೆಣಸುಗಳು, ಎಲೆಗಳು, ಬಳ್ಳಿ, ಕಾಂಡ ಇತ್ಯಾದಿಗಳಿಂದ ಅನೇಕ ಕಾಯಿಲೆಗಳನ್ನು ನಾವು ತೊಲಗಿಸ್ಬೋದು, ಕಲಿಸ್ಬೋದು. ಯಾವ ಥರ? ಅದು ಸೇವನೆ, ಅದು ಹಚ್ಚಿಕೊಳ್ಳೋದ್ರಿಂದ, ಅದು ಲೇಪನ ಮಾಡೋದ್ರಿಂದ ನಾನಾ ರೀತಿಯ ಕಾಯಿಲೆಗಳನ್ನು ನಾವು ಕಲಿಸಬಹುದು. ಇಂತಹದ್ರಲ್ಲಿ ಒಂದು ಅಂದರೆ ನಮ್ಮ ಮುಖದ ಮೇಲೆ ಬರುವಂಥ ಅನೇಕ ರೀತಿಯ ಪಿಂಪಲ್ಸ್, ಮೊಡವೆಗಳು, ಮಚ್ಚೆಗಳು, ಇಂತಹದನ್ನು ಈಸಿಯಾಗಿ ಕಲಿಸ್ಬೇಕಂದ್ರೆ ನಮಗೆ ಸಿಕ್ಕುವುದೇ ಪೊಟ್ಯಾಟೊ ಅಥವಾ ಆಲೂಗಡ್ಡೆ, ಆಲೂ ಇತ್ಯಾದಿಗಳಿಂದ ಇದನ್ನು ಕರೀತಾರೆ. ಇದನ್ನು ಸಹ ಅಷ್ಟೇ ನಾನಾ ರೀತಿಯ ತ್ಯಾಜ್ಯಗಳನ್ನು ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಬಜ್ಜಿ ಮಾಡ್ಬೋದು, ಬೋಂಡ ಮಾಡ್ಬೋದು, ಪಲ್ಯ ಮಾಡ್ಬೋದು, ವಗೇರ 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 ಏನೇನೋ ಮಾಡ್ಬೋದು. ಅದು ಎಲ್ಲಕ್ಕೂ ಅನ್ವಯಿಸುವಂತಹ ಗಡ್ಡೆಗಳಾಗುತ್ತವೆ ಇದು. ಈ ಗಡ್ಡೆಗಳನ್ನು ನಾವು ಚೆನ್ನಾಗಿ ತೊಳೆದುಬಿಟ್ಟು ಸಣ್ಣ ಸಣ್ಣ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಒಂದು ಬಟ್ಟೆಯಲ್ಲಿ ಹಾಕಿ ಹಿಂಡ್ಕೊಂಡು ಈ ರಸವನ್ನು ತಲೆಗೆ ಅಪ್ಲೈ ಮಾಡೋದ್ರಿಂದ ತಲೆ ಕೂದಲು ಚೆನ್ನಾಗಿ ಬೆಳೀತವೆ. ಕೂದಲಿದ್ದರೂ ಸಹ ಶೈನಿಂಗ್ ಬರ್ತದೆ, ಮತ್ತು ಆ ಕೂದಲು ಹೋಗಿದ್ದರೂ ಸಹ ಬೆಳೆಯುವ ಶಕ್ತಿ, ಬೆಳೆಸುವ ಶಕ್ತಿ ಇದಕ್ಕಿದೆ. ಇದೇ ಒಂದು ಆಲೂಗಡ್ಡೆನ ಸಣ್ಣ ಸಣ್ಣ ಸ್ಲ್ಯಾಬ್ ಸ್ಲ್ಯಾಬ್ಸ್ ಥರ ಮಾಡಿ ಕತ್ತರಿಸಿ ಅದನ್ನು ಕಣ್ಣಿಗೆ ಹಾಕ್ಕೊಳ್ಳೋದ್ರಿಂದ ಕಣ್ಣಿನ ಸುತ್ತಲೂ ಕಪ್ಪಗಿದ್ದರೆ ಅದು ತೆಗೆಯುತ್ತೆ. ಇದೇ ಒಂದು ಗಡ್ಡೆಯನ್ನು ಚೆನ್ನಾಗಿ ಬೇಯಿಸಿ ಅದನ್ನು ನುಣ್ಣಗೆ ರುಬ್ಬಿ ಅಥವಾ ಚೆನ್ನಾಗಿ ಪೇಸ್ಟ್ ಥರ ಮಾಡಿಕೊಂಡು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ನಾನಾ ರೀತಿಯ ಮೊಡವೆಗಳು ಮತ್ತು ಕಪ್ಪು ಮಚ್ಚೆಗಳು ಕಳೆದೋಗ್ತವೆ. ಆದರೆ ಇದರಲ್ಲಿ ಕರೆಂಟ್ ಪಾಸ್ ಆಗುತ್ತೆ ಅಂತ ಅನೇಕ ಶಾಲೆಗಳಲ್ಲಿ ಇದೆ. ಈ ಬೇಯಿಸೋದಕ್ಕಿಂತ ಹಸಿದು ಸ್ಲ್ಯಾಬ್ಸನ್ನು ಮಾಡಿ ಅಪ್ಲೈ ಮಾಡ್ತಾ ಬಂದರೆ ಅನೇಕ ರೀತಿಯ ಮೊಡವೆಗಳು, ಮಚ್ಚೆಗಳು ಹೋಗುತ್ತೆ. ಇಂತಹ ದಿವ್ಯ ಔಷಧಿಯನ್ನು ಮನೆಗಿಟ್ಟುಕೊಂಡು ನಾವೇನು ಮಾಡ್ತೀವಿ, ಆಸ್ಪತ್ರೆಗೆ ಹೋಗಿ ಆ ಕ್ರೀಮ್ ಈ ಕ್ರೀಮ್ ಹಾಕ್ಕೊಂಡು ಇನ್ನೂ ಜಾಸ್ತಿ ಕಾಯಿಲೆ ತರಿಸ್ಕೊತೀವಿ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮಟ್ಟ ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.